ಹಾಯ್, ನಿನ್ನೆ ಬಿಗ್ ಬಾಸ್ ಟೀಮ್ ಮಾಲೀಕರಿಗೆ ಮತ್ತೊಂದು ಚಾನ್ಸ್ ಕೊಡ್ತಾರೆ. ನೀವು ಯಾರನ್ನ ಟೀಮಿಂದ ಹೊರಗಡೆ ಇಡೋಕ್ಕೆ ಇಷ್ಟಪಡ್ತೀರಾ ಆ್ಯಂಡ್ ಯಾರನ್ನ ಬೈ ಮಾಡೋಕ್ಕೆ ಇಷ್ಟಪಡ್ತೀರಾ ಅಂತ. ಆ್ಯಂಡ್ ಅದ್ರ ಪ್ರಕಾರ ಹೊಸ ಟೀಮ್ ರಚನೆ ಆಗಿದೆ. ಸಂಗೀತ ಟೀಮಲ್ಲಿ ಪ್ರತಾಪ್, ನಮೃತ, ಸಿರಿ ತುಕಾಲ್ ಇದ್ರೆ, ತನಿಷಾ ಟೀಮಲ್ಲಿ ವಿನಯ್, ಮೈಕಲ್, ವರ್ತೂರ್ ಮತ್ತು ಅವಿ ಇರ್ತಾರೆ. ಕಾರ್ತಿಕ್ ಮಹೇಶ್ ಅವರು ಅನ್ಸೋಲ್ಡ್ ಆಗ್ತಾರೆ. ಅವರಿಗೆ ಬ್ಯಾಕ್ ಪೇನ್ ಇರೋದ್ರಿಂದ ಮೇ ಬಿ ಅದೇ ರೀಸನ್ ಇರಬಹುದು ಹೊರಗಡೆ ಇಡೋ ಕಾರಣ. ಆ್ಯಂಡ್ ಇದೆಲ್ಲ ಆದಮೇಲೆ ನಿನ್ನೆ ಮಿಡ್ ನೈಟ್ವರೆಗೂ ಎರಡು ಟಾಸ್ಕ್ಗಳಾಗ್ತವೆ. ಒಂದು ಬುಲ್ಡೋಜರ್ ಟಾಸ್ಕ್ ಅಂತ, ಇನ್ನೊಂದು ಕಾಗದ ಏನೋ ಡ್ರಾಯಿಂಗ್ ಟಾಸ್ಕ್ ಇದೆ. ಆ್ಯಂಡ್ ಬುಲ್ಡೋಜರ್ ಟಾಸ್ಕಲ್ಲಿ ಏನು ಮಾಡಬೇಕು ಅಂದರೆ, ಆ ಡ್ರಮ್ ಒಳಗಡೆ ಹೋಗಿ ಉರುಳ್ತಾ ಹೋಗಿ ಅಲ್ಲಿರೋ ಒಂದು ನಂಬರ್ ಕಾರ್ಡ್ಸ್ಗಳನ್ನ ಎತ್ತಾಕೊಂಬರ್ಬೇಕು. ಆ್ಯಂಡ್ ಈ ಗೇಮ್ಗೆ ಮಾಲೀಕರು ಯಾರ ಮೇಲೆ ಕಾನ್ಫಿಡೆನ್ಸ್ ಇದೆ ಅವ್ರನ್ನ ಕಳಿಸ್ಬೋದು ಆ್ಯಂಡ್ ಅವ್ರ ಮೇಲೆ ಬಿಡ್ ಮಾಡ್ಬೋದು ಅಮೌಂಟ್ನ. ಸೊ ಈ ಥರ ಈ ಟಾಸ್ಕ್ ಕಂಪ್ಲೀಟ್ ಆಗುತ್ತೆ. ಆ್ಯಂಡ್ ಇದಕ್ಕೆ ಉಸ್ತುವಾರಿಯಾಗಿ ಕಾರ್ತಿಕ್ ಮಹೇಶ್ ಅವ್ರನ್ನ ವಹಿಸಿರ್ತಾರೆ ಅಂತ ನನಗನ್ಸುತ್ತೆ ಲೈವ್ ಪ್ರಕಾರ. ಆ್ಯಂಡ್ ಕಾರ್ತಿಕ್ ಮಹೇಶ್ ಅವರು ತನಿಷಾ ಮತ್ತು ಇನ್ನೊಬ್ಬರ ಜೊತೆ ಡಿಸ್ಕಷನ್ ಮಾಡ್ತಾರೆ, because ಅಲ್ಲಿ ಅವರಿಗೆ ಅವರ ಪಾಲಿನ ಅಮೌಂಟ್ ಕೂಡ ಸಿಗಬೇಕಾಗಿರುತ್ತೆ, ಉಸ್ತುವಾರಿ ಆಗಿದ್ದವರಲ್ವ. ಸೊ ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ಟಾಸ್ಕ್ ನನ್ನ ಪ್ರಕಾರ ಆ್ಯಂಡ್ ನಾನು ಲೈವ್ ನೋಡಿದ ಪ್ರಕಾರ ತನಿಷಾ ಅವ್ರ ಟೀಮೇ ವಿನ್ ಆಗಿದೆ ಅಂತ ನಾನು ಅನ್ಕೋತೀನಿ. ಆ್ಯಂಡ್ ಎರಡನೇ ಟಾಸ್ಕು ಇಡೀ ಗ್ರೂಪ್ ಆಡಬೇಕು ಅನಿಸುತ್ತೆ ಈ ಟಾಸ್ಕ್ನ. ಆ್ಯಂಡ್ ಇದು ಹೇಗೆ ಅಂದರೆ, ಒಂದು ಕಾರ್ಡ್ ಮೇಲೆ ಒಂದು ಥಿಂಗ್ ಅಥವಾ ಒಂದು ವಸ್ತುವಿನ ನೇಮ್ ಇರುತ್ತೆ. ಅದನ್ನು ಅವ್ರಿಗೆ ಕೊಟ್ಟಿರೋ ಒಂದು ಬೋರ್ಡ್ ಮೇಲೆ ಡ್ರಾಯಿಂಗ್ ಮಾಡಬೇಕು. ಅದನ್ನು ನೆಕ್ಸ್ಟ್ ಅವ್ರಿಗೆ ತೋರಿಸ್ಬೇಕು, ಅವರು ಅದನ್ನು ಡ್ರಾಯಿಂಗ್ ಮಾಡಬೇಕು. ಸೊ ಈ ಥರ ಲಾಸ್ಟ್ ಇದ್ದವರು ಅದನ್ನು ಫೈಂಡ್ ಔಟ್ ಏನು ಅನ್ನೋದನ್ನು ಫೈಂಡ್ ಔಟ್ ಮಾಡಬೇಕು. ಇದನ್ನು ನಾವು OTTಯಲ್ಲಿ ಅಥವಾ ಇನ್ನೊಂದು ಹಳೆಯ ಸೀಸನಲ್ಲಿ ನೋಡಿರ್ತೀವಿ. ಸೊ ಆ ಥರ ಗೇಮ್ ಇದು. ಸೊ ಈ ಟಾಸ್ಕು ಸಖತ್ತಾಗಿ ಮಜಾ ಇತ್ತು ಆ್ಯಂಡ್ ಫನ್ ಇತ್ತು. ಆ್ಯಂಡ್ ಈ ಟಾಸ್ಕ್ ಕೂಡ ವಿನಯ್ ಅವ್ರ ಟೀಮೇ ವಿನ್ ಆಗಿದೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಅವಿನಾಶ್ ಅವರ ಡ್ರಾಯಿಂಗ್ ಅಂತೂ ಸಖತ್ತಾಗಿತ್ತು. ನೀವು ಎಪಿಸೋಡ್ ನೋಡಿದಾಗ ಗೊತ್ತಾಗುತ್ತೆ. ಆ್ಯಂಡ್ ಯಾರೆಲ್ಲ ಇವಾಗ ನಾನು ವಿನ್ ಆಗಿದ್ದಾರೆ ಅಂತ ಹೇಳಿದ್ದೀನಿ, ಅದು ನನಗೆ ಅನಿಸಿದ್ದು ಲೈವ್ ನೋಡಿದಾಗ. ಸೊ ಕನ್ಫರ್ಮಾಗಿ ಯಾರು ವಿನ್ ಆಗಿದ್ದಾರೆ ಅಂತ ನಾವು ಎಪಿಸೋಡ್ ನೋಡೇ ತಿಳ್ಕೊಬೇಕು. ಆ್ಯಂಡ್ ಈ ಸಾರಿ ವೋಟಿಂಗ್ಸಲ್ಲಿ ಸಂಗೀತ ಅವ್ರಿಗೆ ಡ್ರೋನ್ ಮತ್ತು ವರ್ತೂರ್ ಅವ್ರಿಗಿಂತ ಜಾಸ್ತಿನೇ ಬಂದಿದೆ ಅಂತ ನನ್ನ ಸೋರ್ಸ್ ಹೇಳ್ತಾ ಇದೆ. ಸೊ ಸಂಗೀತ ಫ್ಯಾನ್ಗೆ ಈ ನ್ಯೂಸ್ ಖುಷಿ ಪಡೋ ವಿಷಯನೇ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ if ನಿಮ್ಗೆ ಖುಷಿ ಆಗಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಸಂಗೀತ ಅಂತ. ಆ್ಯಂಡ್ ನಿಮ್ಮ ಸಪೋರ್ಟ್ ಯಾರಿಗಿದೆ ಆ್ಯಂಡ್ ನೀವು ಯಾರಿಗೆ ವೋಟ್ ಹಾಕಿದ್ರೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಆ್ಯಂಡ್ ಇಲ್ಲಿ ಯಾವ ಟೀಮ್ ವಿನ್ ಆಗಿದೆ ಅಂತ ನಾನು ಮೆನ್ಷನ್ ಮಾಡಿದ್ದೀನೋ ಅದನ್ನು ನಾನು ಲೈವ್ ನೋಡಿರೋ ಪ್ರಕಾರ ಹೇಳ್ತಾ ಇದ್ದೀನಿ. ಆ್ಯಂಡ್ ಫುಲ್ ಕನ್ಫರ್ಮೇಷನ್ಗೆ ನೀವು ಎಪಿಸೋಡ್ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.